ನೋಡಪ್ಪ, ಹದಿನಾರು ಕ್ರೇಟ್ ಇದು ನೋಡು, ಹದಿನಾರು ಕ್ರೇಟು ಮುನ್ರಾಜಣ್ಣ, ಹರೀಶಣ್ಣ, ಹದಿನಾರು ಕ್ರೇಟು. ಆನಂದ್ ಕರಿಯಪ್ಪ, ಎರಡೂವರೆ, ಎರಡು ಸಾವಿರದ ಐನೂರು, ಇಪ್ಪತ್ತು ಕೆ ಜಿ ಕ್ರೇಟ್ ಎರಡು ಸಾವಿರದ ಐನೂರು, ಎರಡು ಸಾವಿರದ ಐನೂರ ಐವತ್ತು, ಆರುನೂರು, ಆರುನೂರ ಐವತ್ತು, ಏಳ್ನೂರು ರೂಪಾಯಿ, ಏಳ್ನೂರ ಐವತ್ತು, ಎಂಟುನೂರು ರೂಪಾಯಿ, ಎರಡು ಸಾವಿರದ ಎಂಟುನೂರ ಐವತ್ತು, ಎರಡು ಸಾವಿರದ ಒಂಬೈನೂರು ರೂಪಾಯಿ, ಎರಡು ಸಾವಿರದ ಒಂಬೈನೂರು, ಮೂರು ಸಾವಿರ, ಮೂರು ಸಾವಿರ ರೂಪಾಯಿ, ಮೂರು ಸಾವಿರದ ಐವತ್ತು, ಮೂರು ಸಾವಿರದ ಐವತ್ತು, ಮೂರು ಸಾವಿರದ ನೂರು ರೂಪಾಯಿ, ಮೂರು ಸಾವಿರದ ನೂರು, ನೂರೈವತ್ತು, ಇನ್ನೂರು ರೂಪಾಯಿ, ಮೂರು ಸಾವಿರದ ಇನ್ನೂರು, ಮೂರು ಸಾವಿರದ ಇನ್ನೂರು ರೂಪಾಯಿ, ಮೂರು ಸಾವಿರದ ಇನ್ನೂರು, ಮೂರು ಸಾವಿರದ ಇನ್ನೂರು ರೂಪಾಯಿ, ಮೂರು ಸಾವಿರದ ಇನ್ನೂರು ರೂಪಾಯಿ,
ಸರಿ, ಎರಡು ಸಾವಿರ ರೂಪಾಯಿ.
ಎರಡು ಸಾವಿರ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು, ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರೈವತ್ತು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು, ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು, ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರೈವತ್ತು, ದೋ ಹಜಾರ್ ತೀನ್ ಸೌ ಪಚಾಸ್, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು, ಮುನ್ನೂರೈವತ್ತು, ಮುನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರೈವತ್ತು, ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು. ಏನು ಗುರು? ಎರಡು ಸಾವಿರದ ಮುನ್ನೂರೈವತ್ತು ಆನಂದ್, ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ ಕೆ ಜಿ ಯಜಮಾನ್, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು, ಎರಡು ಸಾವಿರದ ಮುನ್ನೂರೈವತ್ತು, ನಾನ್ನೂರೈವತ್ತು, ಎರಡು ಸಾವಿರದ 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 ನಾನ್ನೂರ ಐವತ್ತು ರೂಪಾಯಿ, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರೈವತ್ತು. ಏನು ಗುರು? ಎರಡು ಸಾವಿರದ ನಾನ್ನೂರೈವತ್ತು ಕೊಡ್ಲಣ್ಣ. ಎರಡು ಸಾವಿರ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ಎರಡು ಸಾವಿರ ಕೆಳಗೆ ಹಾಕ್ಬಿಡ್ರಣ್ಣ, ಇಲ್ಲಿ ಕ್ರೇಟ್ ಐತೆ ಅದ್ರಲ್ಲಿ ಹಾಕ್ರಿ ಪಾಪ. ಎರಡು ಸಾವಿರ, ಎರಡು ಸಾವಿರ, ದೋ ಹಜಾರ್, ದೋ ಹಜಾರ್ ರೂಪಾಯಿ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು, ನೂರೈವತ್ತು, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು, ದೋ ಹಜಾರ್ ದೋ ಸೌ, ಎರಡು ಸಾವಿರದ ಇನ್ನೂರು. ಏನಪ್ಪ ಗುರು, ಎರಡು ಸಾವಿರದ ಇನ್ನೂರು, ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು, ಎರಡು ಸಾವಿರದ ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ಎನ್ನೂರು ಇನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ಇನ್ನೂರೈವತ್ತು. ಏನಣ್ಣ, ಎರಡು ಸಾವಿರದ ಇನ್ನೂರೈವತ್ತು ಕೆ ಜಿ, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು, ನೂರು ರೂಪಾಯಿ, ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರೈವತ್ತು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ಇನ್ನೂರೈವತ್ತು, ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರು, ಮುನ್ನೂರೈವತ್ತು, ಎರಡು ಸಾವಿರದ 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 ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ. ಏನಯ್ಯ, ಎರಡು ಸಾವಿರದ ನಾನ್ನೂರೈವತ್ತು, ಹದಿನಾಲ್ಕು ರೇಟು, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ನೂರು ರೂಪಾಯಿ, ಎರಡು ಸಾವಿರದ ನೂರು, ನೂರು ರೂಪಾಯಿ, ನೂರು ರೂಪಾಯಿ, ನೂರೈವತ್ತು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರೈವತ್ತು ರೂಪಾಯಿ, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರೈವತ್ತು, ಎರಡು ಸಾವಿರದ ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ, ಎರಡು ಸಾವಿರದ ಇನ್ನೂರು, ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು, ಎರಡು ಸಾವಿರದ ಇನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ಇನ್ನೂರೈವತ್ತು, ಮುನ್ನೂರು ರೂಪಾಯಿ, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರು, ಎರಡು ಸಾವಿರದ ಮುನ್ನೂರು, ಮುನ್ನೂರೈವತ್ತು, ಎರಡು ಸಾವಿರದ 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 ನಾನ್ನೂರು ರೂಪಾಯಿ, ಎರಡು ಸಾವಿರದ ನಾನ್ನೂರು, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರೈವತ್ತು ರೂಪಾಯಿ, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ. ಏನಯ್ಯ, ಎರಡು ಸಾವಿರದ ನಾನ್ನೂರೈವತ್ತು, ಹದಿನಾಲ್ಕು ರೇಟು, ಎರಡು ಸಾವಿರದ ನಾನ್ನೂರೈವತ್ತು, ಎರಡು ಸಾವಿರದ ನಾನ್ನೂರ ಐವತ್ತು ರೂಪಾಯಿ. ಮುನ್ರಾಜ್ ಬರೀ ರೂಪಾಯಿ, ಆರುನೂರು ರೂಪಾಯಿ, ಸಾವಿರದ ಏಳ್ನೂರು ರೂಪಾಯಿ, ಏಳ್ನೂರು, ಸಾವಿರದ ಏಳ್ನೂರು, ಏಳ್ನೂರ ಐವತ್ತು, ಎಂಟುನೂರು ರೂಪಾಯಿ, ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು, ಎಂಟುನೂರು ರೂಪಾಯಿ, ಎಂಟುನೂರು ರೂಪಾಯಿ, ಸಾವಿರದ ಎಂಟುನೂರು, ಎಂಟುನೂರ ಐವತ್ತು ರೂಪಾಯಿ, ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಸಾವಿರದ ಎಂಟುನೂರ ಐವತ್ತು ಆನಂದ, ಸಾವಿರದ ಎಂಟುನೂರ ಐವತ್ತು, ಸಾವಿರದ ಎಂಟುನೂರ ಐವತ್ತು, ಸಾವಿರದ ಎಂಟುನೂರ ಐವತ್ತು, ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಸಾವಿರದ ಎಂಟುನೂರ ಐವತ್ತು, ಸಾವಿರದ ಎಂಟುನೂರ ಐವತ್ತು, ಸಾವಿರದ ಒಂಬೈನೂರು, ಒಂಬೈನೂರು, ಎರಡು ಸಾವಿರ ರೂಪಾಯಿ, ಎರಡು ಸಾವಿರ, ದೋ ಹಜಾರ್, ದೋ ಹಜಾರ್, ಎರಡು ಸಾವಿರ, ಎರಡು ಸಾವಿರದ ಐವತ್ತು ರೂಪಾಯಿ, ಎರಡು ಸಾವಿರದ ಐವತ್ತು, ಎರಡು ಸಾವಿರದ ಐವತ್ತು, ಎರಡು ಸಾವಿರದ.